Yakshagana ಪ್ರದರ್ಶನ ನಡೀತಾ ಇದ್ದ ಸಂದರ್ಭದಲ್ಲೇ ವ್ಯಕ್ತಿಯೊಬ್ಬರು ವೇದಿಕೆಗೆ ಬಂದು ಯಕ್ಷಗಾನ ಪಾತ್ರಧಾರಿಯ ಮೇಲೆ ರಂಪಾಟ ನಡೆಸಿರುವ ಒಂದು ಘಟನೆ ಕಡಬದ ನಂದಗುರಿ ಎನ್ನುವ ಪ್ರದೇಶದಲ್ಲಿ ನಡೆದಿದೆ. ಅಲ್ಲಿ ಕಟೀಲು ಮೇಳದ ಐದನೇ ಸೆಟ್ನ ಯಕ್ಷಗಾನ ನಡೀತಾ ಇತ್ತು. ಯಕ್ಷಗಾನ ನಡೀತಾ ಇದ್ದ ಸಂದರ್ಭದಲ್ಲೇ ಕೆಳಗಡೆ ಇದ್ದಂತಹ ಒಬ್ಬರು ವ್ಯಕ್ತಿ ನೇರವಾಗಿ ರಂಗಸ್ಥಳಕ್ಕೆ ಬರ್ತಾರೆ. ಅಲ್ಲಿದ್ದಂತಹ ಪಾತ್ರಧಾರಿಯ ಮೇಲೆ ಮಾಹಿತಿಯ ಪ್ರಕಾರ ವಿದ್ಯುನ್ಮಾಲಿ ಪಾತ್ರಧಾರಿ ಅಲ್ಲಿರ್ತಾರೆ. ಸೊ ಅವರು ಗಿರಕಿ ಹೊಡಿತಾ ಇದ್ದ ಸಂದರ್ಭದಲ್ಲೇ ಅವರ ಮೈ ಮೇಲೆ ಎರಗುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಏನು ರಂಗಸ್ಥಳಕ್ಕೆ ನುಗ್ಗಿದ ವ್ಯಕ್ತಿಯನ್ನ ಸ್ಥಳೀಯ ವ್ಯಕ್ತಿ, ಅಲ್ಲಿನವರೇ ರಾಧಾಕೃಷ್ಣ ಅಂತ ಗುರುತಿಸಲಾಗಿದೆ. ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಕುಡಿದು ಬಂದು ಯಕ್ಷಗಾನದ ವೇದಿಕೆಗೆ ನುಗ್ಗಿ ರಂಪಾಟ ಅಂತ ಎಲ್ಲ ಕಡೆ ಬರ್ತಾ ಇದೆ. ಸೊ ಸಂಘಟಕರು ಈ ಬಗ್ಗೆ ಏನು ಕೂಡ ಕೊಟ್ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಆ ನಂತರ ಹಿಂದ್ಗಡೆ ಮಾತ್ರ ಆ ವ್ಯಕ್ತಿಗೆ ತುಂಬ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಸೊ ಕಡಬದ ನಂದಗುರಿ ಎನ್ನುವ ಪ್ರದೇಶದಲ್ಲಿ ನಡೀತಾ ಇದ್ದಂತಹ ಕಟೀಲು ಮೇಳದ ಯಕ್ಷಗಾನ ಇದು, ಐದನೇ ಸೆಟ್ ಇದ್ದು. ನಾವು ಒಂದಷ್ಟು ದಿವಸಗಳ ಹಿಂದೆ ಒಂದು ವಿಡಿಯೋ ಗಮನಿಸಿದ್ದೆವು. ಅದು ಮಾತ್ರ ನಮ್ಮ ಕರಾವಳಿ ಅಂದರೆ ನಮ್ಮ ಈ ಭಾಗದಲ್ಲ, ಇನ್ನೊಂದು ಕಡೆ ಆಗಿರುವಂಥದ್ದು. ದೇವಿ ಪಾತ್ರಧಾರಿ ಉಯ್ಯಾಲೆಯಲ್ಲಿ ತೂಗುವಾಗ ಉಯ್ಯಾಲೆನೇ ಮಗುಚಿ ಬಿದ್ದಂಥ ಒಂದು ಘಟನೆ ನಡೆದಿತ್ತು. ಈ ಥರದ್ದೆಲ್ಲ ನಮ್ಮಲ್ಲಿ ನಡೆಯೋದು ಸಾಮಾನ್ಯ ಕಡಿಮೆ. ಈ ಎಲ್ಲೋ ಉತ್ತರ ಕನ್ನಡನೋ ಅಥವಾ ಇನ್ಯಾವುದೋ ಪ್ರದೇಶದಲ್ಲಿ ನಾಟಕ ಆಗ್ತಾ ಇದ್ದಾಗಲೇ ವೇದಿಕೆಗೆ ಬಂದು ಎಲ್ಲ ರಂಪಾಟ ಮಾಡೋದೆಲ್ಲ ನಾವು ಗಮನಿಸ್ತೇವೆ. ಯಾಕೆಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಅನ್ನುವಂಥದ್ದು ಕೇವಲ ಒಂದು ಪ್ರದರ್ಶನದ ಕಲೆಯಲ್ಲ, ಇದು ಒಂದು ಆರಾಧನಾ ಕಲೆ. ಅದರಲ್ಲೂ ಕೂಡ ಕಟೀಲು ಮೇಳದ ಆಟಗಳು ಅದು ಹೆಚ್ಚಾಗಿ ಹರಕೆ ಆಟಗಳೇ, ದೇವಿಗೆ ಹರಕೆ ಹೊತ್ತಂತಹ ದೇವಿ ಮಹಾತ್ಮೆ ಯಕ್ಷಗಾನ ಪ್ರಸಂಗಗಳೇ ನಡೆಯುವಂಥದ್ದು. ತುಂಬ ಶ್ರದ್ಧಾಭಕ್ತಿಯಿಂದ ಜನರು ಅದನ್ನು ವೀಕ್ಷಣೆ ಮಾಡ್ತಾರೆ. ಈ ಥರ ನಡೆಯುವಂಥದ್ದು ಯಕ್ಷಗಾನಕ್ಕೆ ಶೋಭೆಯಲ್ಲ, ತುಂಬ ಕಡಿಮೆ ನಡೆಯುವಂಥದ್ದು. ಬೇರೆ ಒಂದಷ್ಟು ಪ್ರದೇಶಗಳಲ್ಲಾದರೂ ಆಗುತ್ತೆ, ಆದರೆ ನಮ್ಮಲ್ಲಿ ಈ ಥರ ನಡೆದಿರುವಂಥದ್ದು ಒಂದು ಖೇದಕರದ ಸಂಗತಿ.